ಹಾಯ್, ನಮಸ್ತೆ ಎಲ್ರಿಗೂ. ನಾನೊಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಮೊದಲನೇ ವಿಡಿಯೋ ಇದು. ಮೊದಲನೇ ವಿಡಿಯೋ ಆಗಿರೋದ್ರಿಂದ ನನ್ನದೊಂದು ಸಣ್ಣ ಒಂದು ಕಿರುಪರಿಚಯನ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ಹೆಸರು ರಂಜಿತಾ. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು HVR ಮನೆ ಚಿತ್ರ ಅಂತ ಹೇಳಿ. HVR ಅಂತಂದರೆ ನನ್ನ ಹಸ್ಬೆಂಡ್ ನೇಮು ಹೊನ್ನೇಶ, ನನ್ನ ಮಗಳ ಹೆಸರು ವೇಗ, ನನ್ನ ಹೆಸರು ರಂಜಿತಾ ಆಗಿರೋದ್ರಿಂದ HVR ಮನೆ ಚಿತ್ರ ಅಂತ ಹೇಳ್ಬಿಟ್ಟು ನಾನು ಯೂಟ್ಯೂಬ್ ಚಾನಲ್ ನೇಮ್ನ ಸೆಲೆಕ್ಟ್ ಮಾಡಿದ್ದೀನಿ. ನನ್ನ ಮನೇಲಿ ಬಂದು ನಾನು, ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡ್ ಇದ್ದೀವಿ. ನನ್ನ ಹಸ್ಬೆಂಡು ITC ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅಟ್ ಪ್ರೆಸೆಂಟ್ ನಾವಿವಾಗ ಇರೋದು ಹೈದ್ರಾಬಾದಲ್ಲಿ. ನಾನು ಹೈದ್ರಾಬಾದಿಂದನೇ ವೀಡಿಯೋಸ್ನ ಮಾಡ್ಕೊತಾ ಹೋಗ್ತೀನಿ. ಏನಂತ ಅಂದರೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅನ್ನೋದು ನಂದು ನಿನ್ನೆ ಮೊನ್ನೆ ಕನಸಲ್ಲ. ತುಂಬ ವರ್ಷಗಳಿಂದ ನಾನು ಯೂಟ್ಯೂಬ್ ಚಾನಲ್ನ ಮಾಡಬೇಕು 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 ಅಂತ ಅಂದ್ಕೊಂಡೇ ಬರ್ತಾಯಿದ್ದೆ. ಬಟ್ ಆದರೆ ಹೆಂಗೆ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋ ಒಂದು ಭಯ. ಯಾಕಂದರೆ ಯಾವತ್ತೂ ಕ್ಯಾಮ್ರಾ ಮುಂದೆ ಮಾತಾಡಿಲ್ಲ, ಕ್ಯಾಮ್ರಾ ಮುಂದೆ ಹೇಗೆ ಮಾತಾಡೋದು ಅನ್ನೋ ಒಂದು ಭಯ. ಅದರಿಂದ ಹೇಗೆ ಮಾಡೋಣ ಹೇಗೆ ಮಾಡೋಣ ಅಂತ ಇಷ್ಟು ವರ್ಷಗಳಿಂದ ಅದನ್ನು ಯೋಚನೆ ಮಾಡಿಕೊಂಡೇ ಬಂದೆ. ಬಟ್ ಈಗ ಏನೋ ಒಂದು ಧೈರ್ಯ ಮಾಡಿ ಮಾಡೋಣ ನೋಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಅದಕ್ಕೆ ನಿಮ್ಮ ಪ್ರೋತ್ಸಾಹ, ಬೆಂಬಲ ಯಾವಾಗಲೂ ಇರಬೇಕು. ವೀಡಿಯೋಸ್ನ ನನ್ನ ಜೀವನ ಶೈಲಿ ಏನಿದೆ ಅದನ್ನು ತೋರಿಸ್ತಾ ಹೋಗ್ತೀನಿ. ಡೈಲಿ ವ್ಲಾಗ್ಸ್ ಏನು ಬರುತ್ತೆ ಅದನ್ನು ತೋರಿಸ್ತಾ, ನನ್ನ ಜೀವನ ಶೈಲಿ, ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡ್, ಈ ಮೂರು ಜನದ್ದು ಜೀವನ ಶೈಲಿ ಏನಿರುತ್ತೆ ಅದು ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತೆ. ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಾನು ಮಾತಾಡೋ ರೀತಿಯಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋಬೇಕಾ, ಇಲ್ಲ ನಾನು ಮಾಡೋ ವ್ಲಾಗ್ಸಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋಬೇಕಾ, ಏನಾದರೂ ಇದ್ದರೆ ಅದನ್ನು ಸ್ವಲ್ಪ ಹೇಳಿ, ನಾನು ಅದನ್ನು ಚೇಂಜ್ ಮಾಡಿಕೊಂಡು ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಹೋಗ್ತೀನಿ. ಮತ್ತು ಪ್ಲೀಸ್ ಒಂದು ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಒಂದು ಆ ಲೈಕಿಂದ ನನಗೆ ಮುಂದೆ ಯಾವ ಥರ ವೀಡಿಯೋಸು ಮಾಡಬೇಕು ಅನ್ನೋದು ನನಗೆ ಒಂದು ಪ್ರೋತ್ಸಾಹ ಸಿಗುತ್ತೆ. ಸೊ ಆದ್ದರಿಂದ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಯಾರೇ ಇದ್ದರೂ ಅವ್ರಿಗೆಲ್ರಿಗೂ ಶೇರ್ ಮಾಡಿ. ಪ್ಲೀಸ್ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.